ಆ್ಯಕ್ಚುಲಿ ಅಣಬೆ ಬಾಯಿಗೆ ಮಾತ್ರ ರುಚಿ ಅಲ್ಲ, ಅದರಲ್ಲಿ ದೇಹಕ್ಕೆ ಅಗತ್ಯವಿರೋ ಅನೇಕ ಅಂಶಗಳು ಕೂಡ ತುಂಬಿಕೊಂಡಿರುತ್ತೆ. ಅಣಬೆಯಲ್ಲಿ protein, vitamin, mineral, amino acid, antibiotic ಮತ್ತು ಆಂಟಿ ಆಕ್ಸಿಡೆಂಟ್ ಅಂತಹ ಅಂಶಗಳು ಆರೋಗ್ಯಕ್ಕೆ ತುಂಬಾ ಪೂರಕ. ಮಶ್ರೂಮ್ನಲ್ಲಿ ದೇಹಕ್ಕೆ ಅಗತ್ಯವಾದ ಇನ್ನೂ ಹಲವು ಅಂಶಗಳಿದೆ. ಶಕ್ತಿಯನ್ನು ನೀಡಲಿಕ್ಕೆ ಆಹಾರವನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡುವಲ್ಲಿ ವಿಟಮಿನ್ ಬಿ ತುಂಬ ಅಗತ್ಯ. ಅಣಬೆಯಲ್ಲಿ ಅತಿ ಹೆಚ್ಚು ವಿಟಮಿನ್ B9 ಮತ್ತು B3 ಇರುತ್ತೆ. ಮಶ್ರೂಮಲ್ಲಿ ಕೊಲೆಸ್ಟ್ರಾಲ್, ಬೊಜ್ಜಿನ ಅಂಶ ಇರೋದಿಲ್ಲ ಮತ್ತು ಕಡಿಮೆ ಕಾರ್ಬೋಹೈಡ್ರೇಟ್ ಹೊಂದಿದೆ. ಅಷ್ಟೇ ಅಲ್ಲ, ಇದರಲ್ಲಿ ನಾರಿನಾಂಶ ಹೆಚ್ಚಿರೋದ್ರಿಂದ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿನ ಕೆಲವು ಎನ್ಸೈಮ್ಗಳು ಅಣಬೆ ಜೀರ್ಣವಾದ ನಂತರ ಕೊಲೆಸ್ಟ್ರಾಲ್ ಆಗಿ ಕರಗಿಸಲು ಸಹಾಯ ಮಾಡುತ್ತೆ. ಮಧುಮೇಹಿಗಳು ಕೂಡ ಅಣಬೆ ತಿನ್ಬೋದು, ಯಾಕಂದ್ರೆ ಇದರಲ್ಲಿ ಕೊಲೆಸ್ಟ್ರಾಲ್ ಇಲ್ಲದಿರೋದ್ರಿಂದ ಸೇವನೆಯಿಂದ ಏನು ತೊಂದರೆ ಆಗೋದಿಲ್ಲ. ಇದರಲ್ಲಿನ ನೈಸರ್ಗಿಕ ಇನ್ಸುಲಿನ್ ಮತ್ತೆ ಎನ್ಸೈಮ್ಗಳು ಸೇವಿಸಿದ ಆಹಾರದಲ್ಲಿನ ಸಕ್ಕರೆ ಮತ್ತು ಸ್ಟಾರ್ಚ್ ಅಂಶವನ್ನ ತೆಗೆದಾಕತ್ತೆ. ಎಗೋಥಿಯಾನೈನ್ ಎಂಬ ಅತಿ ಶಕ್ತಿಯುತ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ರೋಗಗಳಿಂದ ದೂರವಿರಿಸಲು ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನ ಒದಗಿಸುತ್ತೆ. ಇದರಲ್ಲಿನ ಆಂಟಿಬಯೋಟಿಕ್ ಅಂಶ ದೇಹ ಇನ್ನಿತರ ಸೋಂಕುಗಳಿಗೆ ತುತ್ತಾಗೋದನ್ನ ತಡೆಗಟ್ಟುತ್ತೆ. ವಿಟಮಿನ್ ಡಿ ಹೊಂದಿರೋ ಏಕೈಕ ತರಕಾರಿ ಅಂದರೆ ಅದು ಅಣಬೆ. ಅಷ್ಟೇ ಅಲ್ಲ, ಅಣಬೆಯಲ್ಲಿ ಎಲುಬಿಗೆ ಶಕ್ತಿ ನೀಡೋ ಕ್ಯಾಲ್ಸಿಯಂ, ರಕ್ತಹೀನತೆ ನಿವಾರಿಸೋ ಕಬ್ಬಿಣಾಂಶ ಮತ್ತು ರಕ್ತದೊತ್ತಡ ಕಡಿಮೆ ಮಾಡಲು ಸಹಕರಿಸೋ ಪೊಟ್ಯಾಷಿಯಂ ಪೂರಕವಾಗಿರುತ್ತೆ.